ಜಾತಿ ಗಣತಿ ವರದಿ ವಿಚಾರವಾಗಿ ಒಂದು ಸಭೆಯನ್ನು ನೇಕಾರ ಸಮುದಾಯಗಳು ಒಕ್ಕೊಂಡಿದ್ದ ನಾವು ಹಮ್ಮಿಕೊಂಡಿದ್ದೇವೆ. ಈ ಜಾನಿ ಜಾತಿ ಗಣತಿ ವರದಿ ಇದು ಸರಿಯಾಗಿ ಸಮರ್ಪಕವಾಗಿ ಆಗಿಲ್ಲ ಅನ್ನೋದೇ ನಮ್ಮದು ಉದ್ದೇಶ. ಇದರಿಂದ ನಾವು ಇದನ್ನು ಜಾತಿ ಗಣತಿ ವರದಿ ಆಗಿರೋದು ಸರಿಯಾಗಿ ಆಗಿಲ್ಲ, ಇದನ್ನು ನೇಕಾರ ಸಮುದಾಯಗಳ ಒಕ್ಕೂಟದಿಂದ ವಿರೋಧನ ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ನಾವು ಮಠಾಧೀಶರ ನೇತೃತ್ವದಲ್ಲಿ ನಾವು ಸಭೆ ಸೇರಿ ಒಂದು ನಿರ್ಣಯ ತಗೊಳ್ತೇವೆ, ಏನು ಮಾಡಬೇಕಂತ. ಇದು ನಮ್ಮ ಒಂದು ನೇಕಾರ ಸಮುದಾಯಗಳ ಒಂದು ಜನಸಂಖ್ಯೆ ಸುಮಾರು ರಾಜ್ಯದಲ್ಲಿ ಅರವತ್ತೈದು ಲಕ್ಷ ಜನಸಂಖ್ಯೆ ಇದೆ. ಆದರೆ ನಮಗಿಲ್ಲಿ ಮಾಹಿತಿ ಪ್ರಕಾರ ಒಂಬತ್ತು ಲಕ್ಷ ಜನಸಂಖ್ಯೆಯನ್ನು ತೋರಿಸಿದ್ದಾರೆ. ಇದು ನಾವು ವಿರೋಧನ ಮಾಡ್ತಾ ಇದ್ದೇವೆ, ಇದು ಸರಿಯಾಗಿ ಮಾಡಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇವೆ.
ಸರ್ಕಾರದ ವ್ಯವಸ್ಥೆಯಲ್ಲಿ ಶೈಕ್ಷಣಿಕ ಮತ್ತು ಸಾಮಾಜಿಕ ಈ ಒಂದು ಗಣತಿಯನ್ನು ಮಾಡಿರ್ತಕ್ಕಂಥ ಇತ್ತೀಚಿನ ದಿನಗಳಲ್ಲಿ ಇದೊಂದು ನಾಟಕೀಯ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಕಾರಣ, ಎರಡು ಸಾವಿರದ ಹದಿನೈದರಲ್ಲಿ ಪ್ರಾರಂಭ ಮಾಡಿರ್ತಕ್ಕಂಥ ಜಾತಿ ಜನಗಣತಿ ನೂರ ಅರವತ್ತೈದು ಕೋಟಿ ರೂಪಾಯಿ ವೆಚ್ಚ ಮಾಡಿ ಇವತ್ತಿನ ತನಕ ಒಂದು ನಾಟಕದ ಮೂಲಕ ಹಿಂದುಳಿದ ವರ್ಗದ ನೂರ ತೊಂಬತ್ತೇಳು ಜಾತಿಗಳಿಗೂ ಕೂಡ ಮಣ್ಣೇರ್ತಕ್ಕಂಥ ಕೆಲಸವನ್ನು ಮುಖ್ಯಮಂತ್ರಿಗಳು ಮಾಡಿದ್ದಾರೆ ಅಂತಕ್ಕಂಥದ್ದು ನಾನು ಹೇಳ್ತಕ್ಕಂಥ ಒಂದು ವಿಚಾರ. ಕಾರಣ, ಸನ್ಮಾನ್ಯ ಕಾಂತರಾಜ್ ಅವರು ಆಯೋಗದ ಅಧ್ಯಕ್ಷ ಆದ ನಂತರ ಎರಡೇ ವರ್ಷಗಳಲ್ಲಿ ಇಡೀ ರಾಜ್ಯದ ಗಣತಿಯನ್ನು ಮುಗಿಸಿ ಎರಡು ಸಾವಿರದ ಹದಿನೇಳರಲ್ಲಿ ವರದಿಯನ್ನು ಕೊಡಬೇಕು ಅಂತೇಳಿ ಅಂತ ರಿಕ್ವೆಸ್ಟ್ ಮಾಡಿದ್ರು. ಆದರೆ ಅವತ್ತಿನ ದಿನ ಮುಖ್ಯಮಂತ್ರಿಗಳು ನಿರಾಕರಣೆ ಮಾಡಿದ್ರು. ಅದಾದ ನಂತರ ವರದಿ ಅವತ್ತೇ ಲೀಕ್ ಆಯಿತು. ಯಾರ್ಯಾರು ಯಾವ್ಯಾವ ರೀತಿಯಲ್ಲಿ ಎಷ್ಟೆಷ್ಟು ಸಂಖ್ಯೆ ಇದೆ ಅಂತೇಳಿ ಅಂತ ಎರಡು ಸಾವಿರದ ಹದಿನೇಳರಲ್ಲೇ ಈ ವರದಿ ಲೀಕ್ ಆಯಿತು. ತದನಂತರ ಎರಡು ಸಾವಿರದ ಹದಿನೇಳರಲ್ಲಿ ನಾನು ವಿಧಾನ ಪರಿಷತ್ತಿನ ಸದಸ್ಯನಾಗಿದ್ದಂಥ ಸಂದರ್ಭದಲ್ಲಿ ಅವತ್ತು ಹಿಂದುಳಿದ ವರ್ಗದ ರಾಜ್ಯಾಧ್ಯಕ್ಷನಾಗಿ ನಾನು ಕೆಲಸ ಮಾಡ್ತಾಯಿದ್ದೆ. ವಿಧಾನ ಪರಿಷತ್ನಲ್ಲಿ ಪ್ರಶ್ನೆ ಮಾಡಿದೆ. ಪ್ರಶ್ನೆ ಮಾಡಿದ ತಕ್ಷಣವೇ ಅದು ಮುಖ್ಯಮಂತ್ರಿಗಳಿಗೆ ಗೊತ್ತಾಗಿ ಅವತ್ತು ಸನ್ಮಾನ್ಯ ಆಂಜನೇಯ ಅವರು ಸಮಾಜ ಕಲ್ಯಾಣ ಇಲಾಖೆ ಸಚಿವರಾಗಿ, ಹಿಂದುಳಿದ ವರ್ಗಗಳ ಇಲಾಖೆ ಸಚಿವರಾಗಿ ಕೆಲಸ ಮಾಡ್ತಾಯಿದ್ರು. ತದನಂತರ ಬೆಳಗ್ಗೆನೇ ನನಗೆ ದೂರವಾಣಿ ಮೂಲಕ ಕರೆ ಬಂತು. ತಕ್ಷಣ ಮುಖ್ಯಮಂತ್ರಿಗಳು ಕರಿತಾ ಇದ್ದಾರೆ, ಬರಬೇಕು ಅಂತೇಳಿ ಅಂತ. ಮುಖ್ಯಮಂತ್ರಿಗಳು ಕೇಳಿದಾಗ ಇಡೀ ರಾಜ್ಯದ ಆರೂವರೆ ಕೋಟಿ ಜನಸಂಖ್ಯೆಗೂ ಕೂಡ ಈ ಗಣತಿಯ ವಿಷಯ ಗೊತ್ತಾಗಬೇಕು ಅಂತಕ್ಕಂಥ ಉದ್ದೇಶವನ್ನು ಪ್ರಸ್ತಾಪ ಮಾಡಿದ್ದೇನೆ. ಅದಕ್ಕೋಸ್ಕರ ನಾನು ಈ ರೀತಿ ಪ್ರಶ್ನೆ ಮಾಡ್ತಾ ಇರ್ತಕ್ಕಂಥ ವಿಚಾರ ಇದೆ ಅಂತಕ್ಕಂಥದ್ದು. ಸನ್ಮಾನ್ಯ ಮುಖ್ಯಮಂತ್ರಿಗಳು ನನ್ನನ್ನು ಪ್ರಶ್ನೆ ಮಾಡಿದ್ರು, ನಾನು ಮುಖ್ಯಮಂತ್ರಿಗಳಾಗಿ ಉಳಿಬೇಕೋ ಅಥವಾ ಬೇಡವೋ ಅಂತಕ್ಕಂಥ ಮಾತನ್ನು ನನ್ನ ಹತ್ರ ಇಟ್ಟರು. ನಾನು ಹೇಳಿದೆ, ನಿಮ್ಮ ಮುಖ್ಯಮಂತ್ರಿಯ ಹುದ್ದೆಗೂ ಕೂಡ ಈ ಜನಗಣತಿಗೂ ಕೂಡ ಸಂಬಂಧ ಇಲ್ಲ, ಅದಕ್ಕೆ ನಾನು ಪ್ರಶ್ನೆ ಇಲ್ಲ. ಸೊ ಆದ ಕಾರಣ ನಾನು ಪ್ರಶ್ನೆ ಮಾಡಿದ್ದೇನೆ, ಇದಕ್ಕೆ ಉತ್ತರ ಕೊಡ್ತಕ್ಕಂಥ ಜವಾಬ್ದಾರಿ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಹಿಂದುಳಿದ ಮಂತ್ರಿಗಳು ಕೊಡ್ತಾರೆ ಅಂತಕ್ಕಂಥ ಮಾತನ್ನು ಹೇಳಿದರು. ಖಂಡಿತ ಸಾಧ್ಯ ಇಲ್ಲ, ನೀನು ಪ್ರಶ್ನೆನ ವಾಪಸ್ ತಗೋಬೇಕು ಅಂತೇಳಿ ಅಂತ ಕಡ್ಡಾಯ ಮಾಡಿ ಅವತ್ತು ಪ್ರಶ್ನೆ ನಾನು ವಾಪಸ್ ತೆಗೆಸಿ ನಾನು ವಿಧಾನ ಪರಿಷತ್ತಿಗೆ ಹೋಗದಾಗಿ ನೋಡಿಕೊಂಡ್ರು. ಸೊ ಇದರ ಅರ್ಥ ಏನು ಅಂತ ಅಂತಂದರೆ, ಇಡೀ ರಾಜ್ಯದಲ್ಲಿರ್ತಕ್ಕಂಥ ಹಿಂದುಳಿದ ವರ್ಗದ ಜನರಿಗೆ ಒಂದು ಕಣ್ಣಿಗೆ ಮಣ್ಣೆರ್ತಕ್ಕಂಥ ಕೆಲಸವನ್ನು ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಚಿಂತೆ ಇಲ್ಲ. ಆದರೂ ಕೂಡ ಹತ್ತು ವರ್ಷ ಕಳೆದ ನಂತರ ಈಗ ಹಿಂದುಳಿದ ವರ್ಗಗಳ ಎಲ್ಲ ಸಮುದಾಯಗಳು ಕೂಡ ಬೇಡಿಕೆ ಇಟ್ಟಂಥ ಸಂದರ್ಭದಲ್ಲಿ ಇವತ್ತು ಪ್ರಶ್ನೆ ಮಾಡ್ತಕ್ಕಂಥ ದೃಷ್ಟಿ ಕ್ಯಾಬಿನೆಟ್ನಲ್ಲಿ ನಾನು ಖಂಡಿತ ಇದು ಕ್ರಮ ತಗೊತೀನಿ ಅಂತಕ್ಕಂಥ ಮಾತನ್ನು ಹೇಳಿದರು. ಯಾತಕ್ಕೋಸ್ಕರ ಮಾಡಲಿಲ್ಲ? ನಿನ್ನೆ ತಾನೇ ಕ್ಯಾಬಿನೆಟ್ ಆಯಿತು, ಅವ್ರದ್ದೇ ಮಂತ್ರಿಗಳು. ಸೊ ಈ ದೃಷ್ಟಿನಲ್ಲಿ ಯಾತಕ್ಕೋಸ್ಕರ ಇದನ್ನು ಗಣತಿಯನ್ನು ವರದಿಯನ್ನು ಸ್ವೀಕಾರ ಮಾಡ್ತಾ ಇಲ್ಲ, ಇದು ಎಲ್ಲರ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಆಗಲಿ, ನಿನ್ನೆ ಸುಮಾರು ಮೂರು ನಾಲ್ಕು ಗಂಟೆಗಳ ಕಾಲ ಚರ್ಚೆ ಮಾಡಿದ ನಂತರವೂ ಕೂಡ ಈ ವರದಿಯನ್ನು ಸ್ವೀಕಾರ ಮಾಡ್ತಕ್ಕಂಥದ್ದಕ್ಕೆ ಮುಖ್ಯಮಂತ್ರಿಗಳು ಮನಸ್ಸು ಮಾಡಲಿಲ್ಲ. ನಿಮ್ಮ ಪತ್ರಿಕೆಗಳಲ್ಲಿ ಏನು ವರದಿಯಾಗಿದೆ? ಮುಖ್ಯಮಂತ್ರಿಗಳು ಮೌನ ಧರಿಸಿದ್ರು, ಯಾವುದೇ ಮಾತಾಡಲಿಲ್ಲ. ಇದು ಜನರಿಗೆ ಒಂದು ಆಕ್ರೋಶವನ್ನು ಬರ್ತಾ ಇರ್ತಕ್ಕಂಥದ್ದು. ಈ ದೃಷ್ಟಿಯಿಂದ ಮೇ ಎರಡನೇ ತಾರೀಕು ಕೂಡ ಮುಖ್ಯಮಂತ್ರಿಗಳಿಗೆ ಈ ವರದಿಯನ್ನು ಬಿಡುಗಡೆ ಮಾಡ್ತಕ್ಕಂಥ ಮನಸ್ಸು ಇಲ್ಲ. ಕಾರಣ, ಅವ್ರು ಕುರ್ಚಿ ಉಳಿಸ್ಕೋಬೇಕು ಅಂತಕ್ಕಂಥದ್ದು ಒಂದಷ್ಟೇ ಅವ್ರಿಗೆ ಗುರಿಯಾಗಿರ್ತಕ್ಕಂಥದ್ದು. ಆ ದೃಷ್ಟಿಯಿಂದ ಹಿಂದುಳಿದ ವರ್ಗಗಳ ಒಂದು ಮನಸ್ಥಿತಿ ಇವತ್ತು ಆಕ್ರೋಶಭರಿತವಾಗಿದೆ. ಅದಕ್ಕೋಸ್ಕರ ಕುರ್ಚಿ ಮುಖ್ಯ ಅಲ್ಲ, ದಯವಿಟ್ಟು ಎರಡನೇ ತಾರೀಕು ಯಾವುದೇ ಕಾರಣಕ್ಕೂ ಕೂಡ ನೀವು ಈ ವರದಿಯನ್ನು ಬಿಡುಗಡೆ ಮಾಡೋ ಮೂಲಕ ವ್ಯತ್ಯಾಸ ಆಗಿರ್ತಕ್ಕಂಥ, ಇವತ್ತು ನಾವು ಯಾಕೆ ನೇಕಾರ ಸಭೆ ಕರೆದಿದ್ದೀವಿ ಅಂತಂದರೆ, ನಾವು ಸರಿಸಮಾನಾಗಿ ಕಳೆದ ಹನ್ನೆರಡು ವರ್ಷಗಳಿಂದಲೂ ಕೂಡ ನಾವು ಸರ್ವೆ ಮಾಡಿಸಿರೋ ಪ್ರಕಾರ ನಮ್ಮ ಇಪ್ಪತ್ತೊಂಬತ್ತು ಪಂಗಡಗಳು ಸೇರಿ ಅರವತ್ತೈದು ಲಕ್ಷ ಜನಸಂಖ್ಯೆ ನಾವಿದ್ದೇವೆ. ಆದರೆ ನೀವು ಕೊಟ್ಟಿರ್ತಕ್ಕಂಥ ಅಂಕಿಅಂಶಗಳ ಪ್ರಕಾರ ಒಂಬತ್ತು ಲಕ್ಷ ಅರವತ್ತೈದು ಸಾವಿರ ಮಾತ್ರ ಕೊಟ್ಟಿದ್ದೀರಿ. ಆದರೆ ಅಜಗಜಾಂತರ ಎಷ್ಟಾಯಿತು? ಕನಿಷ್ಠ ನಲವತ್ತೈದರಿಂದ ಐವತ್ತು ಲಕ್ಷ ಸಂಖ್ಯೆ ಕಡಿಮೆ ಆಗಿರ್ತಕ್ಕಂಥದ್ದು. ಈ ದೃಷ್ಟಿಯಿಂದ ಒಂದು ನೇಕಾರ ಸಮುದಾಯವನ್ನು ತುಳಿತಕ್ಕಂಥ ಕೆಲಸವನ್ನು ಮುಖ್ಯಮಂತ್ರಿಗಳು ಮಾಡಲಿಕ್ಕೆ ಹೊರಟಿದ್ದಾರೆ. ಇದನ್ನು ಖಂಡಿಸಿ ನಾವು ಇವತ್ತು ಎಲ್ಲ ಪರಮಪೂಜ್ಯರು, ನಮ್ಮ ನೇಕಾರ ಸಮಾಜದ ರಾಜ್ಯಾಧ್ಯಕ್ಷರಿಂದ ಹಿಡಿದು ಎಲ್ಲ ಪದಾಧಿಕಾರಿಗಳು ರಾಜ್ಯಾದ್ಯಂತ ಸಭೆ ಕರೆದಿದ್ದೇವೆ. ಮುಂದಿನ ದಿನಮಾನಗಳಲ್ಲೂ ಕೂಡ ಇದರ ಹೋರಾಟವನ್ನು ಮಾಡಲಿಕ್ಕೆ ಕಾರಣ, ಸರಿಯಾದಂಥ ವ್ಯವಸ್ಥೆ, ನಿರ್ದಿಷ್ಟವಾದಂಥ ಅಂಕಿಅಂಶ ಬಂದರೆ ನಾವು ಖಂಡಿತ ಕೂಡ ಒಪ್ಕೊತೇವೆ. ಇಲ್ದಲೇ ಇದನ್ನು ನಾವು ಇದನ್ನು ಸಮರ್ಪಕವಾಗಿ ವಿರೋಧ ಮಾಡ್ತೇವೆ. ಅದೇ ಯಾವುದೇ ಸರ್ಕಾರ, ಅದು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಸಮಾಜಗಳನ್ನು ಕೂಡ ಅವರ ಸಂಖ್ಯೆಗೆ ಅನುಗುಣವಾಗಿ ಅನುದಾನವನ್ನು ನೀಡುವ ಮೂಲಕ ಸರಿಸಮಾನಾಗಿ ನೋಡಲಿಕ್ಕೆ ಇರ್ತಕ್ಕಂಥದ್ದು. ಆದರೆ ಇವತ್ತು ಇವ್ರು ಮಾಡ್ತಾ ಇರ್ತಕ್ಕಂಥದ್ದು ಯಾವುದೋ ಒಂದು ಸಮುದಾಯ, ಉದಾಹರಣೆಗೆ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಹತ್ತು ಸಾವಿರ ಕೋಟಿ ಕೊಡ್ತೇನೆ ಅಂತಕ್ಕಂಥ ಮಾತನ್ನು ಉಲ್ಲೇಖ ಮಾಡಿದ್ರು. ಆದರೆ ಇವತ್ತಿರ್ತಕ್ಕಂಥ ಪ್ರಶ್ನೆ ಏನು? ಶೈಕ್ಷಣಿಕ ಮತ್ತು ಸಾಮಾಜಿಕ ಚಿಂತನೆ ಮಾಡ್ತಕ್ಕಂಥ ದೃಷ್ಟಿನಲ್ಲಿ ಎಲ್ಲ ಸಮುದಾಯಗಳನ್ನೂ ಕೂಡ ಸಂಖ್ಯೆಯ ಆಧಾರದ ಮೇಲೆ ಅನುದಾನವನ್ನು ಕೊಡಬೇಕಾಗಿರ್ತಕ್ಕಂಥ ಕರ್ತವ್ಯ. ಕುರುಬ ಸಮಾಜಕ್ಕೂ ಕೂಡ ಇವರು ಮಣ್ಣೆರಚಿದ್ದಾರೆ. ನೇಕಾರ ಸಮಾಜಕ್ಕೆ ಒಂದು ರೂಪಾಯಿ ಕಿಂಚಿತ್ತು ಕೂಡ ಕೊಡ್ತಾ ಇಲ್ಲ. ಓದ್ತಕ್ಕಂಥ ಮಕ್ಕಳಿಗೆ ಇವತ್ತು ಯಾವುದೋ ಒಂದು ಸಮುದಾಯಕ್ಕೆ ಮೂವತ್ತು ಲಕ್ಷ ರೂಪಾಯಿ ಅನುದಾನವನ್ನು ನೀಡೋ ಮೂಲಕ ಹಿಂದುಳಿದ ವರ್ಗಗಳ ಮಕ್ಕಳಿಗೆ ಅನ್ಯಾಯ ಮಾಡಿದ್ದಾರೆ. ಇದೆಲ್ಲ ಏನು ಹೇಳ್ತಾ ಇದೆ? ಇದನ್ನು ನಾವು ಪ್ರಶ್ನೆ ಮಾಡ್ತಾ ಇರ್ತಕ್ಕಂಥದ್ದು. ಅನ್ಯಾಯ ಆಗ್ತಾ ಇದೆ. ತಾವು ಸಮಾನತೆಯ ದೃಷ್ಟಿಯಿಂದ ಎಲ್ಲ ಸಮಾಜಗಳನ್ನು ಕೂಡ ನಿರ್ದಿಷ್ಟವಾಗಿರ್ತಕ್ಕಂಥ ವ್ಯವಸ್ಥೆ ತೆಗೆದುಕೊಂಡು ಹೋಗಬೇಕು ಅಂತಕ್ಕಂಥದ್ದು ನಮ್ಮ ನೇಕಾರ ಸಮಾಜದ ಆಗ್ರಹ.